ಶಿವಮೊಗ್ಗದಲ್ಲಿ ಲಾಂಚ್ ಆಗಿದೆ. ಆದ್ದರಿಂದ ರಾಜಕಾರಣಿಗಳ ಹೇಳಿಕೆ ಅವರು ಇವತ್ತೊಂದು ಕೊಡ್ತಾರೆ, ಸಾಯಂಕಾಲ ಇನ್ನೊಂದು ಕೊಡ್ತಾರೆ, ಅಯ್ಯೋ ತಪ್ಪಾಗಿದೆ, ಅದು ಇದು ಹಿಂಗಾಗ್ಬಿಟ್ಟು ಅಂತ ಹೇಳ್ಬಿಟ್ಟು ನಾವು ಮತ್ತೆ ಇಲ್ಲಿ ಉಳುಕು. ಹಾಗಾಗಿ ಅವರ ಹೇಳಿಕೆಗೆ ನಾವು ಅದ್ರ ಬಗ್ಗೆ ನಾನು ತಿರುಗೇಟು ಕೊಡೋ ಅವಶ್ಯ, ಅದ್ರ ಬಗ್ಗೆ ನಾನು ಅಷ್ಟೊಂದು ಡೀಪಾಗಿ ಹೋಗ್ತಾ ಇಲ್ಲ. ಹಾಳು ಮಾಡ್ತಾ ಇದೆ. ಇದು ಬಗ್ಗೆ ಒಂದು ಸಾರ್ವಜನಿಕ ಒಂದು ಏನಾಗುತ್ತೆ, ನನಗೆ ಬಹಳ ನೋವು ಅಂದರೆ, ನನಗೆ ಗೊತ್ತಿಲ್ಲ ಉತ್ತರ ಕನ್ನಡ ಜಿಲ್ಲೆಯ ಜನ ಹೋರಾಟಕ್ಕೊಂದು ಅಗ್ರೆಸಿವ್ ಇಲ್ಲೆಯೋ ಅಲ್ಲಿ ಏನು ಅಂದರೆ, ರಾಜಕಾರಣಿಗಳು ಈ ಜಿಲ್ಲೆಯ ಜನರನ್ನೇ ಒಂದು ಭಯದ ವಾತಾವರಣದಲ್ಲಿ ಇಟ್ಟಿದ್ರು ಯಾವುದೊಂದು ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಎಲ್ಲ ಕಡೆ ತಿರುಗಾಡ್ತೀನಲ್ಲ, ಈ ಜಿಲ್ಲೆಯದೊಂದು ಡಿಫ್ರೆಂಟ್ ಆಗಿ ಕಾಣ್ತಾ ಇದೆ. ಈ ಜಿಲ್ಲೆಯ ಜನರ ಮುಗ್ಧದೇನೋ ಅಲ್ಲಿ ಏನು ಅಂತಕ್ಕ ನನಗೆ ಅರ್ಥ ಆಗ್ತಾ ಇಲ್ಲ. ಆದರೆ ಜಿಲ್ಲೆಯ ಜನ ಒಂದು ದೊಡ್ಡ ಮಟ್ಟದ, ಅಂದರೆ 5 ಸಲ ಅನಂತಕುಮಾರ ಹೆಗಡೆ ಇಲ್ಲಿ MP ಆಗಿದ್ರು, ಅವರ ವಿರುದ್ಧ ಸ್ಟೇಟ್ಮೆಂಟ್ ಕೊಡಕ್ಕೆ ಬರಲ್ಲ ಅದು ಒಂದಷ್ಟು ಜನ, ಈಗಿರ್ತಕ್ಕಂಥವ್ರ ವಿರುದ್ಧ ಒಂದಷ್ಟು ಜನ, ಇನ್ನೊಬ್ಬರು. ಸೊ ಹಿಂಗೆ ಹಾಗೆ ಹೋದರೆ ಈ ಜಿಲ್ಲೆಯ ಪರಿಸ್ಥಿತಿ ಏನು? ನಾನು ಸರ್ಕಾರ ರೈಲ್ವೆ ಸ್ಟೇಷನ್ ನೋಡಿದರೆ ಆ ಅಂಟಾರ್ಟಿಕಾದ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಅಷ್ಟು ಅದಕ್ಕಿಂತ ಕಡೆ ಇದೆ ನಮ್ಮ ಕಾರವಾರ ರೈಲ್ವೆ ಸ್ಟೇಷನ್. ಯಾವ ಮಟ್ಟಕ್ಕಿದೆ ಅಂತಕ್ಕಂಥದ್ದು ಇದು ಒಂದು ನನಗೆ ದುಃಖ ಅನಿಸುತ್ತೆ. ನಾನಿವತ್ತು ಬಿಜಾಪುರ, ಬಾಗಲಕೋಟೆ, ರಾಯಚೂರು, ಭಾಳ ಹಿಂದುಳಿದ ಕಲ್ಯಾಣ ಕನ್ನಡ ಜಿಲ್ಲೆಗಳು ತಾವು ನೋಡಿ ಎಷ್ಟು ಸುಂದರವಾಗಿದೆ ಆ ಜಿಲ್ಲೆಗಳು, ಅಲ್ಲಿನ ಸರ್ಕಾರಿ ಕಚೇರಿಗಳು. ಮತ್ತು ಅಷ್ಟೇ ಅಲ್ಲ, ಈ ಜಿಲ್ಲೆಯ ಸರ್ಕಾರಿ ಕಚೇರಿಗಳು ಹೇಗೆ ಇದೆ ಅದಕ್ಕೆ ತಕ್ಕ ಅಧಿಕಾರಿಗಳನ್ನ ಪೋಸ್ಟ್ ಮಾಡ್ತಾರೆ ಇಲ್ಲಿ. ಅದಕ್ಕೆ ತೂಕ ಇರುವ ಅಧಿಕಾರಿಗಳನ್ನೇ, ಅದರಿಂದ ಮೇಲೆ ಇರ್ತಕ್ಕಂಥ ಅಧಿಕಾರಿಗಳು ಅವರನ್ನೇ ಒಂದು ವರ್ಷಕ್ಕೆ ಬಿಟ್ಟು ಒಂದೂವರೆ ವರ್ಷಕ್ಕೆ ಅವರು ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಬರೀ 2 ರೋಟ್ 1 ಅವರಿಂದ ಶಿರ್ಸಿಗೆ ಬರೋಕ್ಕಾಗಲಿಲ್ಲ ಅವ್ರಿಗೆ, ಅಷ್ಟರೊಳಗಡೆ ಅವ್ರು ಏನು ಮಾಡ್ತಾರೆ? ಸೊ ಈ ವ್ಯವಸ್ಥೆ, ಈ IRBದ ವಿಷಯದಲ್ಲಿ ಮಂಗಾರು ವೈದ್ಯೆಯಿಂದ ಹಿಡಿದು ಎಲ್ಲರೂ ಸಮಾಜಕ್ಕೆ ಅನ್ಯಾಯ ಮಾಡಿರೋದು. ಯಾಕಂದರೆ ಯಾರೂ ಕೂಡ, ಯಾವ ರಾಜಕಾರಣಿ ಕೂಡ ನಮ್ಮ ಸಮುದಾಯಕ್ಕೆ ಏನು ಮಾಡಲಿಲ್ಲ, ಒಂದು ಬಂದು ಸಾಂತ್ವನ ಹೇಳಲಿಲ್ಲ. ಇದೆಲ್ಲವನ್ನೆಯೂ ಕೂಡ ನಾಮಧಾರಿಗಳು, ಈಡಿಗರು ನಾಳೆ ಎಲ್ಲಿ ಗುಡ್ಡ ಕುಸಿದು ಬೀಳ್ತೇವೆ ಗೊತ್ತಾಗಲ್ಲ, ಯಾರು ಸಾಯ್ತೀವಿ ಅಂತ ಗೊತ್ತಾಗಲ್ಲ, ಅದು ಬೇರೆ ವಿಷಯ. ಆದರೆ ಇದೆಲ್ಲವೂ ಕೂಡ ಒಂದು ವೇಳೆ ಪಬ್ಲಿಕ್ ಬಂದು ಹೋರಾಟ ಮಾಡಲಿಕ್ಕಿಲ್ಲ, ನಮ್ಮ ಸಮಾಜ ಎಲ್ಲೇನು ಮಾಡಬೇಕು ಅಂತಕ್ಕಂಥ ಸಮಾಜಕ್ಕೆ ಗೊತ್ತಿರುವ ಹಾಗೆ ಒಂದಷ್ಟು ಜಾಗೃತಿ ಅಂದಕ್ಕೆ ಸಮಾಜ ಹೋಗ್ತಾ ಇದೆ. ಅದನ್ನು ರಾಜಕಾರಣಿಗಳು ಅರ್ಥ ಮಾಡ್ತಾರೆ.
ಸರ್, ಈಗ ಸಮಾಜವನ್ನು ಬಳಸ್ಕೊಂಡು ಗೆದ್ದು ಆಮೇಲೆ ಕೆಲಸ
ನಮ್ಮ ಸಮುದಾಯ 4 ಜನ MLAಗಳು, 2 MLC, ಅದರೊಬ್ಬರು ಮಂತ್ರಿ ಇದ್ದಾರೆ. BJPಯಲ್ಲಿ 3 ಜನ ಇದ್ದಾರೆ, ಒಬ್ಬ MP ಇದ್ದಾರೆ, 2 MLAಗಳಿದ್ದಾರೆ. ಇದೆಲ್ಲರಿಗೂ ಅನುಸರಿಸುತ್ತೆ. ನಾನು ಹೇಳುವುದು, ನಾನು 2.5 ವರ್ಷದಲ್ಲಿ ಒಂದು ದಿನವೂ ಕೂಡ ರೆಸ್ಟ್ ಮಾಡದೆ ನನ್ನ ನಿರಂತರವಾದ ಕೆಲಸ ಎಲ್ಲ ನಡೀತಾ ಇದೆ. ಸಿದ್ದಾಪುರಕ್ಕೆ ಬಂದಿಲ್ಲ ಅಂದರೆ ಸಿದ್ದಾಪುರದಲ್ಲಿ 2.5 ವರ್ಷದೊಳಗಡೆ ಸಾಕಷ್ಟು ಜನರ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಆದರೆ ಸಿದ್ದಾಪುರಕ್ಕೆ ಏನು ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕಿಲ್ಲ. ಆದರೆ ಸಿದ್ದಾಪುರದಿಂದ ಬಹಳಷ್ಟು ಜನ ಜಿಲ್ಲೆಗಳಲ್ಲಿಯೂ ಬ್ಯಾಂಗ್ಳೂರಲ್ಲಿಯೂ ವಿವಿಧ ಜಿಲ್ಲೆಗಳಲ್ಲಿ ಇಲ್ಲಿಂದ ಬಂದಿದ್ದೇವೆ. ಆದ್ದರಿಂದ ನಮ್ಮ ಹೋರಾಟಗಳು ಎಲ್ಲಿಯೂ ಈಗ ನೋಡಿ, ನಮ್ಮ ಹೋರಾಟದ ಫಲವಾಗಿ ಈಗ 25 ಲಕ್ಷ ರೂಪಾಯಿ ಕುಲಶಾಸ್ತ್ರ ಅಧ್ಯಯನಕ್ಕೆ ಪ್ರಾರಂಭ ಆಗಿದ್ರು, ಕೊಟ್ಟಿದ್ರು. ಈಗ ಅದು ಮಂಜೂರಾಗಿ 7 ಜನ ತಂಡೆಯನ್ನು ಮಾಡಿ, ಈ ಸಂಶೋಧಕ ತಂಡೆಯನ್ನು ಮಾಡಿ ನಮ್ಮ ಕುಲಶಾಸ್ತ್ರ ಅಧ್ಯಯನ ಮೈಸೂರು ಜಿಲ್ಲೆಯಿಂದ ಪ್ರಾರಂಭ ಮಾಡಿದ್ದಾರೆ. ಅದು ನಮ್ಮ ಹೋರಾಟದ ಭಾಗ. ನಾರಾಯಣ ಗುರು ನಿಗಮಕ್ಕೆ ಹಣ ಕೊಟ್ಟಿರ್ತಕ್ಕಂಥ ನಮ್ಮ ನಿಗಮ ಘೋಷಣೆ ಮಾಡಿರ್ತಕ್ಕಂಥೆಲ್ಲ ಹೋರಾಟದ ಭಾಗ. ಹಾಗಾಗಿ ನಿರಂತರವಾದ ಹೋರಾಟ ಇರ್ತದೆ.
ಈಗ ನೀವು 7 ಜನ ತೀರ್ಕೊಂಡಾಗ ಪರಿಹಾರ ಮಧು ಬಂಗಾರಪ್ಪ ಅವರ ಹತ್ರ.
ಮತ್ತು ಅಲ್ಲಿ ಉಳ್ಕೊಳ್ಳೋದಕ್ಕೆ, ಡೆಲ್ಲಿಯಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿಕೊಟ್ಟಿರೋದು ಕೋಟಾ ಶ್ರೀನಿವಾಸ ಪೂಜಾರಿ. ಅಂದರೆ ಅದು ಕೂಡ ಬಹಳ ದೊಡ್ಡದೇನಲ್ಲ, ಅವರೆಲ್ಲ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಬಹುದಿತ್ತು, ಏನೋ ಸಮಾಜಕ್ಕೆ ದೊಡ್ಡ ಮಟ್ಟದಲ್ಲಿ ಏನು ಮಾಡಬಹುದಿತ್ತು, ಸಹಾಯ ಕೊಡಿಸಬಹುದಿತ್ತು. ಅದು ಯಾರೂ ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ಅದು ನಾವು ಹೇಳ್ತಾ ಇದ್ದೀನಿ, ನಮ್ಮವರನ್ನೇ ಆದಿಯಾಗಿ ಹೇಳ್ತಾ ಇದ್ದೀನಿ. ನಿಮಗೂ ಗೊತ್ತಿದೆ, ಮಾಡಲ್ಲ ಅಂತ ಗೊತ್ತಿದೆ. ಯಾಕೆ ಮಾತಾಡಲ್ಲ ಅಂದರೆ ಭಯ ಇದೆ. ನಮ್ಮ ಸಮಾಜಕ್ಕೆ ಹೇಳಿದ ಕೂಡಲೇ ಮತ್ತು ನಾಳೆ ನಮಗೇನಾದರೂ ಎಲೆಕ್ಷನ್ಗೆ ಓಟು ಸಿಕ್ತೋ ಬಿಡ್ತೋ. ಅದಕ್ಕೆ ನಾನು ತಮಗೆ ಹೇಳುತ್ತಾ ಇರೋದು, ಸಮಾಜದ ಓಟು ಬೇಕು, ಸಮಾಜದ ಕೋಟ ಬೇಕು, ಸಮಾಜ ಬೇಡ ಅಂತಕ್ಕಂಥದ್ದು ಬಂದಾಗ ಎಲ್ಲರಿಗೂ ಕೂಡ ಅದು ಸಮಸ್ಯೆ ಆಗ್ತದೆ. ಈ ಸಲ ಸಾಗರದಲ್ಲಿ ಏನಾಯಿತು, ಹಾಲಪ್ಪನವರದ ಪರಿಸ್ಥಿತಿ ಏನಾಯಿತು, ಎಲ್ಲ ನಮಗೆಲ್ಲ ಒಂದು ಯಾರ್ಯಾರು ಸೋತಿರ್ತಾವಲ್ಲ ನಮ್ಮಲ್ಲಿ ಸಮಸ್ಯೆ ಆಗಿದೆ. ಮತ್ತು ನಾನು ಎಲ್ಲರಿಗೂ ಭಾಳಷ್ಟು ಚರ್ಚೆ ಮಾಡುತ್ತಾ ಇದ್ದೀನಿ. ಈಗಾಗಲೇ 4 ಜಿಲ್ಲೆಯಲ್ಲಿ 23 ವಿಧಾನಸಭಾ ಕ್ಷೇತ್ರದಲ್ಲಿ 12 ವಿಧಾನಸಭಾ ಕ್ಷೇತ್ರದಲ್ಲಿ ಈ ಸಮುದಾಯ ಹೆಚ್ಚಿನ ಮಟ್ಟದಲ್ಲಿರ್ತಕ್ಕಂಥ ಸಮುದಾಯ, ಈ ಸಮಾಜಕ್ಕೆ ಇವತ್ತು ನ್ಯಾಯ ಸಿಕ್ಕಿಲ್ಲ ಅನ್ನೋ ಬಂದಾಗ ನಾನೇ ದೊಡ್ಡ ದೊಡ್ಡವರ ಥರ ಮಾತಾಡ್ತಾ ಇದ್ದೀನಿ. ಅದೊಂದು ಸ್ವತಂತ್ರ ರಾಜಕೀಯ ಪಕ್ಷವೂ ಕೂಡ ಈ 4 ಜಿಲ್ಲೆಯನ್ನೇ ಫೋಕಸ್ ಮಾಡಿಕೊಂಡು ಸ್ಥಾಪನೆ ಮಾಡಬಾರ್ದಂತ ಏನೂ ಇಲ್ಲ. ಅದನ್ನು ಚಿಂತನೆಯೂ ಕೂಡ ಈಗಾಗಲೇ ಒಂದಷ್ಟು ಜನರ ಕಿವಿಯಲ್ಲಿ ಹಾಕಿದ್ದೀನಿ. ನಿಮಗೆ ಗೊತ್ತಿದೆ, JDS ಪಕ್ಷದಲ್ಲಿ ಯಾರಿದ್ದಾರೆ ಇವತ್ತು? ಒಕ್ಕಲಿಗ ಸಮುದಾಯ ಇದೆ 90%. ಹಾಗೆ ಈ BJPಯಲ್ಲಿ ಒಂದಷ್ಟು ಲಿಂಗಾಯತ ಸಮುದಾಯ ಸೇರಿಕೊಂಡು ಈ ಭಾಗದಲ್ಲಿ ನಾವು ಯಾವುದೂ ಕಾರಣಕ್ಕೂ ಕೂಡ ಮಾಡೋದಕ್ಕೇನು ಅಡ್ಡಿ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ನಮ್ಮಲ್ಲಿ ಒಂದಷ್ಟು ಸಂಶೋಧನೆಗಳೀಗ ನಡೀತಾ ಇದೆ, ಚರ್ಚೆ ನಡೀತಾ ಇದೆ. ಅದು ಕೂಡ ಆದರೆ ಮುಂದೆ ಸಮುದಾಯಕ್ಕೆ, ಯಾಕಂದರೆ ರಾಜಕೀಯ ಇಲ್ಲದೆ, ರಾಜಕೀಯ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಅಂತ ಹೇಳುವಾಗ ರಾಜಕೀಯ ಒಂದು ಬಿಟ್ಟು ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಸತ್ಯ ನಮಗೂ ನಿಮಗೂ ಗೊತ್ತಿದೆ. ಅದಕ್ಕೋಸ್ಕರ ನಾವು ಈ ಕೆಲಸನ ಮಾಡ್ತೇವೆ.
ಪ್ರಾದೇಶಿಕ ಪಕ್ಷ ಸ್ಥಾಪನೆ ಅಂತನಾ?
ಸ್ಥಾಪನೆ ಮಾಡೋದಕ್ಕೂ ಚಿಂತನೆ ಸಮುದಾಯದ, ಅದಕ್ಕೆಂದರೆ ಮೊಗವೀರ ಸಮುದಾಯ ಮತ್ತು ಒಂದಷ್ಟು ಹಿಂದುಳಿದ ವರ್ಗದ ಸೇರಿಸ್ಕೊಂಡ್ರೆ, ಅವ್ರನ್ನೇ ಕೂಡ ಸೇರಿಸ್ಕೊಂಡ್ರೆ ಈ 4 ಜಿಲ್ಲೆಯಲ್ಲಿ ಒಂದಷ್ಟು ಶಕ್ತಿ ಆಗಬಹುದು ಅಂತ ಭಾವನೆ ಇದೆ. ಅದು ಈಗ ಚರ್ಚೆ ಪ್ರಾರಂಭ ಮಾಡಿದೆ.